ನಮಸ್ತೆ ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ. ನೀವು ನೀಡುವ ಲೈಕ್ ಈ ಮಾಹಿತಿಯನ್ನು ಹೆಚ್ಚು ಜನರಿಗೆ ತಲುಪುವಂತೆ ಮಾಡುತ್ತದೆ. ಇವತ್ತಿನ ಟಾಪಿಕ್ ಬಂದು ದೀರ್ಘಾಯುಷ್ಯ ರಹಸ್ಯಗಳನ್ನು ಅನಾವರಣಗೊಳಿಸುವ ಜನರು ಹೆಚ್ಚು ಕಾಲ ಬದುಕುವ 8 ದೇಶಗಳು ಯಾವುದು ಎಂಬುದನ್ನು ತಿಳಿದುಕೊಳ್ಳೋಣ. ದೀರ್ಘಾಯುಷ್ಯದ ಅನ್ವೇಷಣೆಯು ಸಾರ್ವತ್ರಿಕ ಬಯಕೆಯಾಗಿರುವ ಜಗತ್ತಿನಲ್ಲಿ ಕೆಲವು ಪ್ರದೇಶಗಳು ದೀರ್ಘಾಯುಷ್ಯದ ಸ್ವರ್ಗಗಳಾಗಿ ಎದ್ದು ಕಾಣುತ್ತವೆ. ಗಮನಾರ್ಹವಾಗಿ ದೀರ್ಘಾವಧಿಯು ಜೀವಿತಾವಧಿಯೊಂದಿಗೆ ಜನಸಂಖ್ಯೆಯು ಹೆಮ್ಮೆ ಪಡುತ್ತದೆ. ಈ ದೀರ್ಘಾಯುಷ್ಯದ ಹಾಟ್ಸ್ಪಾಟ್ಗಳು ಸಾಮಾನ್ಯವಾಗಿ ನೀಲಿ ವಲಯಗಳು ಎಂದು ಕರೆಯಲ್ಪಡುತ್ತವೆ. ಅವುಗಳು ಹೆಚ್ಚಿನ ಶತಾಯುಷಿಗಳ ಸಾಂದ್ರತೆ ಮತ್ತು ವಯಸ್ಸಿಗೆ ಸಂಬಂಧಿಸಿದ ರೋಗಗಳ ಗಮನಾರ್ಹವಾಗಿ ಕಡಿಮೆ ದರಗಳಿಗಿಂತ ಜಾಗತಿಕ ಗಮನವನ್ನು ಸೆಳೆದಿವೆ. ಇಲ್ಲಿ 8 ದೇಶಗಳಲ್ಲಿ ಜನರು ಹೆಚ್ಚು ಕಾಲ ಬದುಕುತ್ತಾರೆ. ಅವರ ವಿಸ್ತೃತ ಜೀವಿತಾವಧಿಯ ರಹಸ್ಯಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ ಮೊನಾಕೊ. ಜಾಗತಿಕವಾಗಿ ಎರಡನೇ ಚಿಕ್ಕ ದೇಶವಾಗಿ ಶ್ರೇಯಾಂಕ ಪಡೆದಿರುವ ಜನರು ಅದರ ದಟ್ಟವಾದ ಜನಸಂಖ್ಯೆಯ ಹೊರತಾಗಿಯೂ ವಿಶ್ವದಾದ್ಯಂತ ಅತ್ಯಧಿಕ ಜೀವಿತಾವಧಿಯನ್ನು ಆನಂದಿಸುತ್ತಾರೆ. ಫ್ರೆಂಚ್ ರಿವೇರಿಯಾದಲ್ಲಿ ನೆಲೆಗೊಂಡಿರುವ ಈ ಪಾಶ್ಚಿಮಾತ್ಯ ಯುರೋಪಿಯನ್ ರತ್ನವು ತನ್ನ ಐಶ್ವರ್ಯಕ್ಕೆ ಹೆಸರುವಾಸಿಯಾಗಿದೆ. ಜಾಗತಿಕವಾಗಿ ತಲಾವಾರು ಲಕ್ಷಾಧಿಪತಿಗಳು ಬಿಲಿಯನರ್ಗಳನ್ನು ಹೊಂದಿವೆ. ಸರಾಸರಿ ಜೀವಿತಾವಧಿ 89.73 ವರ್ಷಗಳು. ವಿಶಿಷ್ಟ ಆಹಾರ ಪ್ರಧಾನವಾಗಿ ಮೆಡಿಟೇರಿಯನ್ ಪ್ರೇರಿತ ಮಾಂಸ ಮತ್ತು ತರಕಾರಿಗಳು. ಸ್ಯಾನ್ ಮೆರಿನೋ ಇಟಲಿಯಲ್ಲಿ ನೆಲೆಸಿದ ಮತ್ತು ಸರಿಸುಮಾರು 30,000 ಜನಸಂಖ್ಯೆಯೊಂದಿಗೆ ಸ್ಯಾನ್ ಮರಿನೋ ತನ್ನ ಗಮನಾರ್ಹವಾದ ದೀರ್ಘಾಯುಷ್ಯಕ್ಕೆ ಕಾರಣವಾಗುವ ಅಂಶಗಳು ರಾಷ್ಟ್ರದ ಕಡಿಮೆ ನಿರುದ್ಯೋಗ ದರಗಳು, ರಾಷ್ಟ್ರೀಯ ಸಾಲದ ಅನುಪಸ್ಥಿತಿ ಮತ್ತು ಹೆಚ್ಚುವರಿ ಬಜೆಟ್, ಅರ್ಧದಷ್ಟು ಜನರು ತಮ್ಮ ನಂಬಿಕೆಯನ್ನು ಸಕ್ರಿಯವಾಗಿ ಅಭ್ಯಾಸ ಮಾಡುವ ಜನಸಂಖ್ಯೆಯನ್ನು ಒಳಗೊಂಡಿವೆ. ಸರಾಸರಿ ಜೀವಿತಾವಧಿ 83.01 ವರ್ಷಗಳು. ವಿಶಿಷ್ಟ ಆಹಾರ ಇಟಲಿಯ ಎಮಿಲಿಯಾ ರೋಮ್ಯಾಗ್ನಾ ಮತ್ತು ಮಾರ್ಚೆ ಪ್ರದೇಶಗಳ ಪಾಕಪದ್ಧತಿಯನ್ನು ಹೋಲುತ್ತದೆ. ಐಸ್ಲ್ಯಾಂಡ್ ಜಾಗತಿಕವಾಗಿ 6ನೇ ಅತ್ಯಧಿಕ ಜೀವಿತಾವಧಿಯೊಂದಿಗೆ ಐರ್ಲೆಂಡ್ ತನ್ನ ಮುಂದಿನ ಪರಿಸರವನ್ನು ಮತ್ತು ಅದರ ಕಡಿಮೆ ಮಾಲಿನ್ಯ ಮಟ್ಟಗಳಿಗೆ ಭೂಶಾಖದ ಶಕ್ತಿಯ ಮೇಲೆ ಅವಲಂಬಿತವಾಗಿದೆ. ಹೆಚ್ಚುವರಿಯಾಗಿ, ಮೀನಿನ ಎಣ್ಣೆಯಲ್ಲಿ ಹೇರಳವಾಗಿರುವ ಐರ್ಲೆಂಡ್ನ ಆಹಾರವು ಹೃದ್ರೋಗ ಮತ್ತು ಖಿನ್ನತೆಯ ಕಡಿಮೆ ದರಗಳಿಗೆ ಸಂಬಂಧಿಸಿದೆ. ಸರಾಸರಿ ಜೀವಿತಾವಧಿ 81.28 ವರ್ಷಗಳು. ವಿಶಿಷ್ಟ ಆಹಾರ ಮೀನು, ಹುಲ್ಲುಗಾವಲು ಬೆಳೆದ ಕುರಿಮರಿ, ಕಪ್ಪು ಚಹಾ, ತರಕಾರಿಗಳು, ಕಾಡು ಹಣ್ಣುಗಳು ಮತ್ತು ಧಾನ್ಯಗಳು ಸಮೃದ್ಧವಾಗಿವೆ. ಒಕಿನಾವಾ ಅದರ ದೃಢವಾದ ಶತಮಾನೋತ್ಸವದ ಜನಸಂಖ್ಯೆಗೆ ಹೆಸರುವಾಸಿಯಾಗಿದೆ. ಒಕಿನಾವಾದ ದೀರ್ಘಾಯುಷ್ಯವು ಸಾಂಪ್ರದಾಯಿಕ ಜಪಾನಿನ ಆಹಾರ ಕ್ರಮಕ್ಕೆ ಬದ್ಧವಾಗಿದೆ. ಕಡಿಮೆ ಸಕ್ಕರೆ ಮತ್ತು ಹೆಚ್ಚಿನ ಧಾನ್ಯಗಳು. ಆದಾಗ್ಯೂ, ಯುವ ಪೀಳಿಗೆಗಳಲ್ಲಿ ಕೊಬ್ಬಿನ ಆಹಾರಗಳ ಕಡೆಗೆ ಇತ್ತೀಚಿನ ಆಹಾರ ಕ್ರಮವು ಕಡಿಮೆ ಜೀವಿತಾವಧಿಗೆ ಕಾರಣವಾಗಿದೆ. ವಿಶಿಷ್ಟ ಆಹಾರ ಮೀನು, ಸೋಯಾ ಮತ್ತು ದ್ವಿದಳ ಧಾನ್ಯಗಳು ಹೇರಳವಾಗಿವೆ. ಅಂಡೋರಾ ಫ್ರಾನ್ಸ್ ಮತ್ತು ಸ್ಪೇನ್ ನಡುವೆ ನೆಲೆಸಿರುವ ಈ ಸಣ್ಣ ಯುರೋಪಿನ ಎನ್ಕ್ಲೇವ್ ಗಮನಾರ್ಹ ಸಂಖ್ಯೆಯ ದೀರ್ಘಾಯುಷ್ಯವನ್ನು ಹೊಂದಿದೆ. ಅಂಡೋರನ್ನರು ಸಕ್ರಿಯ ಜೀವನಶೈಲಿ, ಪ್ರದೇಶದ ರಮಣೀಯ ಪಾದಯಾತ್ರೆಯ ಹಾದಿಗಳು ಮತ್ತು ಅವಕಾಶಗಳಿಂದ ಸುಗಮಗೊಳಿಸಲ್ಪಟ್ಟಿವೆ, ಬಲವಾದ ಕೌಟುಂಬಿಕ ಬಂಧಗಳೊಂದಿಗೆ ಸಂಯೋಜಿಸಲ್ಪಟ್ಟಿದೆ. ಇದು ಅವರ ದೀರ್ಘಾಯುಷ್ಯಕ್ಕೆ ಕೊಡುಗೆ ನೀಡುತ್ತದೆ. ಸರಾಸರಿ ಜೀವಿತಾವಧಿ 82.51 ವರ್ಷಗಳು. ವಿಶಿಷ್ಟ ಆಹಾರ ಮೆಡಿಟೇರಿಯನ್ ಪ್ರೇರಿತ ಮಾಂಸ, ತರಕಾರಿಗಳು ಮತ್ತು ನೆರೆಯ ದೇಶಗಳಿಂದ ಪಡೆದ ಮೀನುಗಳನ್ನು ಒಳಗೊಂಡಿರುತ್ತದೆ. ಇಸ್ರೇಲ್ ಜೀವಿತಾವಧಿಯಲ್ಲಿ ಜಾಗತಿಕವಾಗಿ 5ನೇ ಸ್ಥಾನದಲ್ಲಿದೆ. ಇಸ್ರೇಲ್ ತನ್ನ ನಗರಗಳ ನಡುವಿನ ಜೀವಿತಾವಧಿಯಲ್ಲಿ ಗಮನಾರ್ಹ ಅಸಮಾನತೆಗಳನ್ನು ತೋರಿಸುತ್ತದೆ. ಇತ್ತೀಚಿನ ದಶಕಗಳಲ್ಲಿ ಇಸ್ರೇಲ್ ಅರಬ್ಬರಲ್ಲಿ ಗಮನಾರ್ಹ ಲಾಭಗಳನ್ನು ಗಮನಿಸಲಾಗಿದೆ. ಮಧ್ಯಪ್ರಾಚ್ಯ ಮತ್ತು ಮೆಡಿಟೇರಿಯನ್ ಪಾಕಪದ್ಧತಿಗಳ ಸಮ್ಮಿಳನವು ವಿಶಿಷ್ಟವಾದ ಇಸ್ರೇಲ್ ಆಹಾರ ಕ್ರಮವನ್ನು ನಿರೂಪಿಸುತ್ತವೆ. ಸರಾಸರಿ ಜೀವಿತಾವಧಿ 81.5 ವರ್ಷಗಳು. ವಿಶಿಷ್ಟ ಆಹಾರ ಮಧ್ಯಪ್ರಾಚ್ಯ ಮತ್ತು ಮೆಡಿಟೇರಿಯನ್ ರುಚಿಗಳ ಮಿಶ್ರಣ. ಕೊನೆಯದಾಗಿ ಹಾಂಗ್ಕಾಂಗ್. ಅದರ ವೇಗದ ಗತಿಯು ನಗರ ಪರಿಸರದ ಹೊರತಾಗಿಯೂ ಹಾಂಗ್ಕಾಂಗ್ ಪ್ರಪಂಚದ ದೀರ್ಘಾವಧಿಯ ವ್ಯಕ್ತಿಗಳಿಗೆ, ವಿಶೇಷವಾಗಿ ಮಹಿಳೆಯರಿಗೆ ನೆಲೆಯಾಗಿದೆ. ದೈನಂದಿನ ಈಜುಗಳು ಮತ್ತು ಬೆಳಕಿನ ಏರಿಕೆಗಳ ಜೊತೆಗೆ ಡಾನ್ ವ್ಯಾಯಾಮಗಳು ಜನರದ ಪ್ರಭಾವಶಾಲಿ ಜೀವಿತಾವಧಿ ದರಗಳಿಗೆ ಕೊಡುಗೆ ನೀಡಿದ ಕೀರ್ತಿಗೆ ಪಾತ್ರವಾಗಿದೆ. ಸರಾಸರಿ ಜೀವಿತಾವಧಿಯು ಮಹಿಳೆಯರಿಗೆ 86.7 ವರ್ಷಗಳು, ಪುರುಷರಿಗೆ 80.5 ವರ್ಷಗಳು. ವಿಶಿಷ್ಟ ಆಹಾರ ಕ್ಯಾಂಟೋನೀಸ್ ಪಾಕಪದ್ಧತಿ, ಆವಿಯಲ್ಲಿ ಬೇಯಿಸಿದ ಮೀನು ಮತ್ತು ತರಕಾರಿಗಳಿಗೆ ಒತ್ತು ನೀಡುತ್ತವೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಇಷ್ಟವಾಗದಿದ್ದಲ್ಲಿ ಪ್ಲೀಸ್ ಕಾಮೆಂಟ್ ಮತ್ತು ಡಿಸ್ಲೈಕ್ ಕೂಡ ನೀವು ಮಾಡಬಹುದು. Thank you so much.